ಭಯದಿಂದ SUICIDE ಮಾಡ್ಕೊಳ್ತಾ ಇರೋರು ತುಂಬಾನೇ ಜಾಸ್ತಿ. ಯಾಕೆ ಭಯ ಕಾಡ್ತಾ ಇದೆ ಮನುಷ್ಯರನ್ನ? ಜೀವನದ ಮೇಲೆ ಭಯ, ನಾವು ಬದುಕೋದಕ್ಕೆ ಮುಂದೆ ಏನ್ ಮಾಡ್ಬೇಕು ಅನ್ನೋ ಭಯ, ಜೀವನ ಹೇಗೆ ನಡೆಸ್ಬೇಕು ಅನ್ನೋ ಭಯ, ಮುಂದೆ ದಾರಿಗಳು ಏನು ಅನ್ನೋ ಗೊತ್ತಿಲ್ಲದೆ ಇರೋ ಭಯ, ಇನ್ನ ಮೆಂಟಲಿ ಇಲ್ನೆಸ್ಸು, ಕೆಲವಷ್ಟು ಮೆಡಿಸಿನ್ಗಳು, ಡ್ರಗ್ಗಳು ಮನುಷ್ಯರ ಮೇಲೆ ಇಂಪ್ಯಾಕ್ಟ್ ಮಾಡ್ತಾ ಇರೋದ್ರಿಂದ ಈ SUICIDE ರೇಟ್ ಅನ್ನೋದು ತುಂಬಾನೇ ಜಾಸ್ತಿ. ನಮಸ್ಕಾರ ವೀಕ್ಷಕರೇ, ನಮ್ಮ ದೇಶದಲ್ಲಿ SUICIDE ರೇಟ್ ಅನ್ನೋದು ಜಾಸ್ತಿ ಆಗ್ತದೆ. ನಮ್ಮ ದೇಶ ಅಂತ ಅಲ್ಲ, ಬೇರೆ ಬೇರೆ ದೇಶದಲ್ಲೂ SUICIDE ರೇಟ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಯಾಕೆ ಈ ತರ ಸೂಸೈಡ್ಗಳಾಗ್ತಾ ಇದೆ? SUICIDE ಅವೇರ್ನೆಸ್ ಪ್ರೋಗ್ರಾಮು ತುಂಬಾ ಕಡೆ ಕೊಡ್ತಾ ಇದ್ದಾರೆ. ಜನ ಜೀವನದ ಮೇಲೆ ಜಿಗುಪ್ಸೆಯಿಂದ, ಭಯದಿಂದ, ಬೇರೆ ಬೇರೆ ಕಾರಣಗಳಿಂದ SUICIDE ಮಾಡ್ಕೊಳ್ತಾ ಇದ್ದಾರೆ. ಅಂತ ಕಾರಣಗಳನ್ನ ಸಮೀಕ್ಷೆ ಮಾಡಿದ್ದಾರೆ, ಏನೇನ್ ಕಾರಣ ಇದೆ SUICIDE ಮಾಡ್ಕೊಳ್ಳೋದಕ್ಕೆ ಅಂತ. ಅದರಲ್ಲೂ ವರ್ಷದಿಂದ ವರ್ಷ ಈ SUICIDE ರೇಟ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಈಗ ಸುಮಾರು ಭಾರತದಲ್ಲೇ ಲೆಕ್ಕ ಹಾಕೊಳ್ಳೋದಾದ್ರೆ ಇಲ್ಲಿ ಡೇಟಾ ಒಂದು ತೋರಿಸ್ತಾ ಇರೋದೇನಂದ್ರೆ, ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಈ ರೇಂಜಲ್ಲಿ ಸುಮಾರು ಇಪ್ಪತ್ತೇಳು ಪರ್ಸೆಂಟ್ SUICIDE ರೇಟ್ ಅನ್ನೋದು ಜಾಸ್ತಿ ಆಗಿದೆ. ಆವ್ರೇಜ್ SUICIDE ಎಷ್ಟು ಮಾಡ್ಕೊಳ್ತಾ ಇದ್ದಾರೆ ಅಂತ ಕಂಟ್ರಿ ವೈಸ್ನು ಇಲ್ಲಿ ಒಂದು ಡೇಟಾ ಕೊಟ್ಟು ತೋರಿಸ್ತಾರೆ. ಅದರಲ್ಲಿ ಏನು ಅಂದ್ರೆ, ಆವ್ರೇಜ್ ಆಗಿ ನಮ್ಮ ದೇಶದಲ್ಲಿ ಭಾರತದಲ್ಲಿ ಹತ್ತರಿಂದ ಹದಿನೈದು ಜನ ಲಕ್ಷಕ್ಕೆ SUICIDE ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಇನ್ನ ಬೇರೆ ಬೇರೆ ದೇಶದಲ್ಲಿ ಜಾಸ್ತಿ ಇದೆ. ಅದರಲ್ಲೂ ಗ್ರೀನ್ಲ್ಯಾಂಡು, ರಷ್ಯಾ, ಇಲ್ಲೆಲ್ಲ ಇಪ್ಪತ್ತರಿಂದ ಮೂವತ್ತು ಜನ ಬೇರೆ ಬೇರೆ ರೀಸನ್ಗಳಿದೆ ಅಂತ ಹೇಳದ್ನಲ್ಲ, ರೀಸನ್ಗಳ ಕಾರಣದಿಂದ SUICIDE ಮಾಡ್ಕೊಳ್ತಾ ಇದ್ದಾರೆ. ಭಯದಿಂದ SUICIDE ಮಾಡ್ಕೊಳ್ತಾ ಇರೋರು ತುಂಬಾನೇ ಜಾಸ್ತಿ. ಯಾಕೆ ಭಯ ಕಾಡ್ತಾ ಇದೆ ಮನುಷ್ಯರನ್ನ? ಜೀವನದ ಮೇಲೆ ಭಯ, ನಾವು ಬದುಕೋದಕ್ಕೆ ಮುಂದೆ ಏನ್ ಮಾಡ್ಬೇಕು ಅನ್ನೋ ಭಯ, ಜೀವನ ಹೇಗೆ ನಡೆಸ್ಬೇಕು ಅನ್ನೋ ಭಯ, ಮುಂದೆ ದಾರಿಗಳು ಏನು ಅನ್ನೋ ಗೊತ್ತಿಲ್ಲದೆ ಇರೋ ಭಯ, ಇನ್ನ ಮೆಂಟಲಿ ಇಲ್ನೆಸ್ಸು, ಕೆಲವಷ್ಟು ಮೆಡಿಸಿನ್ಗಳು, ಡ್ರಗ್ಗಳು ಮನುಷ್ಯರ ಮೇಲೆ ಇಂಪ್ಯಾಕ್ಟ್ ಮಾಡ್ತಾ ಇರೋದ್ರಿಂದ ಈ SUICIDE ರೇಟ್ ಅನ್ನೋದು ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ನಮ್ಮ ದೇಶದಲ್ಲೂ ಸುಮಾರು ಹತ್ತರಿಂದ ಹದಿನೈದು ಆವ್ರೇಜ್ ಆಗಿ ತಗೊಳ್ಳೋದಾದ್ರೆ, ಅಂದ್ರೆ ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನ SUICIDE ಮಾಡ್ಕೊಂಡೇ ಸಾಯ್ತಾ ಇದ್ದಾರೆ. ಯಾಕೆ ಈ ಸೂಸೈಡ್ಗಳನ್ನ ಮಾಡ್ಕೊಳ್ತಾರೆ ಅಂತನೂ ಒಂದು ಡೇಟಾನ ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲೂ ಇಲ್ಲಿ ಡೇಟಾದಲ್ಲಿ ನೋಡ್ಬೋದು ನಮ್ಮ ದೇಶದಲ್ಲಿ SUICIDE ರೇಟ್ ಎಷ್ಟಿದೆ ಅಂತ. ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳಿಂದ ಮೂವತ್ತೆರಡು ಪರ್ಸೆಂಟ್ ಜನ SUICIDE ಮಾಡ್ಕೊಳ್ತಾ ಇದ್ದಾರೆ. ಇಲ್ನೆಸ್ಸು ಅಂದ್ರೆ ದೇಹಕ್ಕೇನೋ ತೊಂದರೆ ಇದೆ, ದೇಹದಲ್ಲಿ ಏನೋ ಒಂದು ಕಾಯಿಲೆ ಇದೆ, ಏನೋ ಒಂದು ಕಾಡ್ತಾ ಇದೆ, ಆ ಭಯದಿಂದ ಮುಂದೆ ಹೇಗೆ ಬದುಕುದು ಅನ್ನೋ ಯೋಚನೆಯಿಂದ ಸುಮಾರು ಹದಿನೇಳು ಪರ್ಸೆಂಟ್ SUICIDE ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಡ್ರಗ್ಗು, ಆಲ್ಕೋಹಾಲು, ಈ ಅಡಿಕ್ಷನ್ ಇಂದ ಸೂಸೈಡು. ಎಲ್ಲರೂ ಕೂಡ ಹ್ಯಾಂಗ್ ಮಾಡ್ಕೊಂಡೇ ಸಾಯ್ಬೇಕು ಅಂತ ಇಲ್ಲ, ಎಲ್ಲೋ ಒಂದು ಕಡೆ ಬಿದ್ದಿ ಸತ್ತಿರ್ಬೋದು, ಇಲ್ಲ ಬೈಕ್ ಓಡಿಸುವಾಗ ಏನೋ ಯೋಚನೆ ಆಕ್ಸಿಡೆಂಟ್ ಆಗಿ ಸತ್ತಿರ್ಬೋದು, ಯಾವ್ದ್ಯಾವ್ದೋ ಕಾರಣಗಳಿಂದ ಸೂಸೈಡ್ಗಳು ಆಗ್ತಾ ಇದೆ. ಅದರಲ್ಲೂ ನಮ್ಮ ದೇಶದಲ್ಲಿ ಸೂಸೈಡ್ಗಳು ಜಾಸ್ತಿ ಆಗ್ತಾ ಇರೋದು ಮಹಾರಾಷ್ಟ್ರ, ತಮಿಳ್ನಾಡು, ಇನ್ನ ಬಂಗಾಲ್ ಈ ಸರೌಂಡಿಂಗಲ್ಲಿ SUICIDE ಅನ್ನೋದು ತುಂಬಾನೇ ಜಾಸ್ತಿ ಆಗ್ತದೆ. ಅದ್ರ ಪ್ರಕಾರ ಹೇಳೋದಾದ್ರೆ ನಂಬರ್ ಆಫ್ ಪೀಪಲ್ಸ್ ನೀವೇ ನೋಡ್ಬೋದು, ಯಾವ್ಯಾವ ಸ್ಟೇಟಲ್ಲಿ ಎಷ್ಟು ಜನ SUICIDE ಮಾಡ್ಕೊಳ್ತಾ ಇದ್ದಾರೆ ವರ್ಷಕ್ಕೆ ಆವ್ರೇಜ್ ಆಗಿ ತಗೊಳ್ಳೋದಾದ್ರೆ ಮಹಾರಾಷ್ಟ್ರ, ತಮಿಳ್ನಾಡು, ಇನ್ನ ವೆಸ್ಟ್ ಬೆಂಗಾಲ್ ಈ ಸರೌಂಡಿಂಗ್ ಹದಿಮೂರು ಸಾವಿರದಿಂದ ಹದಿನಾರು ಸಾವಿರ ಜನ SUICIDE ಮಾಡ್ಕೊಳ್ತಾ ಇದ್ದಾರೆ. ಇನ್ನ ಬೇರೆ ಬೇರೆ ಕಡೆ ನೀವೇ ನೋಡ್ಬೋದು. ಅದರಲ್ಲೂ ನಮ್ಮ ಕರ್ನಾಟಕದಲ್ಲೂ ತಗೊಳ್ಳೋದಾದ್ರೆ ಸುಮಾರು ಆರೂವರೆ ಸಾವಿರದಿಂದ ಒಂಬತ್ತು ಮುಕ್ಕಾಲು ಹತ್ತು ಸಾವಿರ ಜನ ತನಕ ವರ್ಷಕ್ಕೆ SUICIDE ಮಾಡ್ಕೊಳ್ತಾ ಇದ್ದಾರೆ. ಕಾರಣಗಳು ನಾನು ಮೊದಲೇ ತಿಳಿಸಿದಾಗೆ ಎಷ್ಟೊಂದಿದಾವೆ. ಅದರಲ್ಲಿ ಮೇಜರ್ ಆಗಿರೋದೇ ಫ್ಯಾಮಿಲಿ ಪ್ರಾಬ್ಲಮ್ಸ್. ಈ ಫ್ಯಾಮಿಲಿ ಪ್ರಾಬ್ಲಮ್ಸ್ಗೆ ಎದುರೇನೆ SUICIDE ಮಾಡ್ಕೊಳ್ತಾ ಇದ್ದಾರೆ. ಅತ್ತೆ ಸೊಸೆ ಜಗಳ ಆಗಿರ್ಬೋದು, ಇಲ್ಲ ಅಪ್ಪ ಮಕ್ಳು ಜಗಳ ಆಗಿರ್ಬೋದು, ಓದು ಅನ್ನೋ ಪ್ರೆಷರ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ಕಾರಣಗಳು, ಕೆಲಸ ಇಲ್ಲ ಅನ್ನೋ ಕಾರಣ ಆಗಿರ್ಬೋದು, ಮುಂದೆ ಫ್ಯಾಮಿಲಿ ನಡೆಸೋ ಆಗದೆ ಇರ್ಬೋದು, ಅಂಗವಿಕಲತೆ ಇರ್ಬೋದು, ಈ ಕಾರಣಗಳಿಂದ SUICIDE ಮಾಡ್ಕೊಳ್ಳೋರೇ ಜಾಸ್ತಿ ಇದ್ದಾರೆ. ಲವ್ ಅಫೇರ್ಸ್ ಇಂದಲೂ four point five percent suicide ಮಾಡ್ಕೊಳ್ತಾ ಇದ್ದಾರೆ. ಇನ್ನ ಎಕ್ಸಾಮಲ್ಲಿ ಫೇಲ್ ಆಗಿದ್ದೀವಿ ಅಂತ ಟೂ ಪರ್ಸೆಂಟು, ಅನ್ಎಂಪ್ಲಾಯ್ಮೆಂಟಿಂದ, ಪ್ರೊಫೆಷ್ನಲ್ ಕೆರಿಯರ್ ಪ್ರಾಬ್ಲಮ್ಗಳಿಂದ, ಬೇರೆ ಬೇರೆ ಡಿಸ್ಪ್ಯೂಟ್ಗಳಿಂದ SUICIDE ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಎಷ್ಟೋ ಜನ ಏನು ಕಾರಣ ಅಂತಾನೆ ಗೊತ್ತಿಲ್ಲದೆ SUICIDE ಮಾಡ್ಕೊಳ್ಳೋರೆ ಸುಮಾರು ಹತ್ತು ಪರ್ಸೆಂಟ್ ಜನ ಇದ್ದಾರೆ ಲೆಕ್ಕ ಹಾಕಿ. ನಾವು ಏನ್ ಸಾಯ್ತಾ ಇದ್ದೀವಿ ಅಂತ ಗೊತ್ತಿರೋದಿಲ್ಲ, ಏನೋ ಸೀರಿಯಲ್ಗಳು ನೋಡ್ತಾ ಇರ್ತಾರೆ, ಆ ಸೀರಿಯಲ್ಗಳಿಂದ ಏನೋ ಒಂದು ಇಂಪ್ಯಾಕ್ಟ್ ಆಗಿ SUICIDE ಮಾಡ್ಕೊಂಡು ಸತ್ತೋಗಿರ್ತಾರೆ. ಇನ್ನ ಫ್ರೆಂಡ್ ಯಾರೋ ಒಬ್ರು ಸತ್ತೋದ್ರು, ಆ ಕಾರಣಕ್ಕೂ SUICIDE ಮಾಡ್ಕೊಳ್ಳೋರು ತುಂಬಾ ಜನ ಇದ್ದಾರೆ. ಏಂತಕ್ಕೆ ಸಾಯ್ತಾ ಇದೀವಿ ಅಂತ ಯೋಚನೆ ಬರೋದಿಲ್ಲ, ಏನೋ ಸಿಲ್ಲಿ ರೀಸನ್ಗಳಿಗೆ SUICIDE ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಏಜ್ ಫ್ಯಾಕ್ಟರ್ನ ಮೆನ್ಷನ್ ಮಾಡಿ ಹೇಳ್ತಾರೆ, ಹದಿನೆಂಟರಿಂದ ಮೂವತ್ತು ವರ್ಷದವರು ಏನಿಲ್ಲ ಅಂದ್ರೆ ಮೂವತ್ತೈದು ಪರ್ಸೆಂಟ್ ಜನ SUICIDE ಮಾಡ್ಕೊಳ್ತಾ ಇದ್ದಾರೆ. ಈ ಸಾಯ್ತಾ ಇರೋರಲ್ಲಿ ಅವರೇ ಜಾಸ್ತಿ. ಅವರು ಬಂದು ಓದ್ತಾ ಇರೋ ವಿದ್ಯಾರ್ಥಿಗಳು, ಕೆಲಸ ಸಿಗ್ತಾ ಇಲ್ಲ, ಲವ್ ಫೇಲ್ಯೂರು, ಇನ್ನ ಮನೆಯಲ್ಲಿ ಪ್ರೆಷರು, ಇದೆಲ್ಲ ತಡೆಯೋದಕ್ಕಾಗದೆ ಸಾಯ್ತಾ ಇರೋರು. ಅದನ್ನ ಬಿಟ್ಟು ಮೂವತ್ತರಿಂದ ನಲವತ್ತೈದು ವರ್ಷದವರು ಮೂವತ್ತೊಂದು ಪರ್ಸೆಂಟ್ SUICIDE ಮಾಡ್ಕೊಳ್ತಾ ಇದ್ದಾರೆ. ಇವ್ರು ಯಾರು ಅಂದ್ರೆ ಮನೆಯಲ್ಲಿ ಫ್ಯಾಮಿಲಿಗಳನ್ನ ಮೇಂಟೈನ್ ಮಾಡೋದಕ್ಕಾಗ್ತಾ ಇಲ್ಲ, ಇಲ್ಲ ನಾನು ಹೇಳಿದ್ನಲ್ಲ ಸಣ್ಣ ಪುಟ್ಟ ಜಗಳ ಬಂದೇ ಬರುತ್ತೆ ಫ್ಯಾಮಿಲಿನಲ್ಲಿ, ಅದಕ್ಕೆ ಎದ್ರಿ ಸಾಯ್ತಾ ಇರೋರು, ಮುಂದೆ ಏನಾಗುತ್ತೋ ಅನ್ನೋ ಭಯದಲ್ಲಿ ಸಾಯ್ತಾ ಇರೋರು, ಏನೋ ಇಲ್ಲ ಫ್ಯಾಮಿಲಿನಲ್ಲಿ ಒಂದು ಸಣ್ಣ ಡಿಸ್ಪ್ಯೂಟ್ ಆದಾಗ ಅವ್ರನ್ನ ಎದುರಿಸೋದಕ್ಕೆ ಹೋಗಿ ಸುಮ್ಮನೆ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಹೋಗಿ SUICIDE ಮಾಡ್ಕೊಂಡಿರೋರು, ಈ ತರದವರ ಪರ್ಸೆಂಟೇಜ್ ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಇನ್ನು ಅದ್ರ ಜೊತೆಗೆ ಲಿಟ್ರಸಿ ಬೇಸ್ ಮೇಲೂ ಕೂಡ ಯಾರು ಎಷ್ಟು ಪರ್ಸೆಂಟ್ SUICIDE ಮಾಡ್ಕೊಳ್ತಾ ಇದ್ದಾರೆ ಅಂತಾನೂ ಇಲ್ಲಿ ತೋರಿಸ್ತಾ ಇದ್ದಾರೆ. ಅನಕ್ಷರಸ್ಥರು ಕೂಡ ಒಂದು ಹದಿನಾರು ಪರ್ಸೆಂಟ್ SUICIDE ಮಾಡ್ಕೊಳ್ತಾ ಇದ್ದಾರೆ. ಇನ್ನ ಎಜುಕೇಟೆಡ್ ಹತ್ತೊಂಬತ್ತು ಪರ್ಸೆಂಟ್, ಮಿಡಲ್ ಲೆವೆಲ್ ಎಜುಕೇಶನ್ ಮಾಡಿರೋರು ಇಪ್ಪತ್ಮೂರು ಪರ್ಸೆಂಟ್, ಹೈಯರ್ ಲೆವೆಲ್ ಎಜುಕೇಶನ್ ಮಾಡಿರೋರು ಕೂಡ ಅರೌಂಡ್ ಫೋರ್ ಪರ್ಸೆಂಟ್ SUICIDE ಮಾಡ್ಕೊಳ್ತಾ ಇದ್ದಾರೆ. ಯಾವ್ಯಾವ ಸಿಟಿನಲ್ಲಿ ಜಾಸ್ತಿ SUICIDE ಮಾಡ್ಕೊಳ್ತಾ ಇದ್ದಾರೆ ಅಂತಾನು ತೋರಿಸ್ಬೋದು. ಆ ಡೇಟಾ ನೋಡೋದಾದ್ರೆ ನಾವು ಡೆಲ್ಲಿ, ಚೆನ್ನೈ, ಬ್ಯಾಂಗ್ಳೂರ್, ಮುಂಬೈ ಎಲ್ಲ ಮೆಗಾ ಸಿಟಿಗಳೇ. ಅಲ್ಲಿ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗೋದಕ್ಕಾಗದೆ, ಅಂದರೆ ಆ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋದಕ್ಕಾಗದೆ, ಯಾವುದೋ ಒಂದು ರಾಯಲ್ ಲೈಫನ್ನ ಒಂದು ಸ್ವಲ್ಪ ದಿನ ಅನುಭವಿಸ್ಬಿಡ್ತೀವಿ ದುಡ್ಡು ಬಂದಾಗ, ಮತ್ತೆ ಕೆಲಸ ಇಲ್ಲದೆ ಇದ್ದಾಗ ಆ ಲೈಫ್ನ ಅನುಭವಿಸೋದಕ್ಕಾಗದೆ ಸತ್ತಿರೋರು ಎಷ್ಟೋ ಜನ ಇದ್ದಾರೆ. ಇನ್ನು ಫಿಲಮ್ ಆಕ್ಟರ್ಸ್ ಜಾಸ್ತಿ ಸಾಯ್ತಾ ಇದ್ದಾರೆ. ಕಾರಣ, ಒಂದೆರಡು ಫಿಲಮಲ್ಲಿ ಚೆನ್ನಾಗಿ ದುಡ್ಡು ಬರುತ್ತೆ, ಚಾನ್ಸಸ್ ಸಿಗುತ್ತೆ, ಫಿಲಮ್ ಸೀರಿಯಲ್ ಬೇರೆ ಬೇರೆ ಇದರಲ್ಲಿ. ಕೊನೆಗೆ ಚಾನ್ಸಸ್ ಇರೋದಿಲ್ಲ, ವಯಸ್ಸಾದ್ಮೇಲೆ ಎಷ್ಟೋ ಜನಕ್ಕೆ ಚಾನ್ಸಸ್ ಸಿಗೋದಿಲ್ಲ. ಇಲ್ಲ ಹೊಸ ನೀರು ಬಂದಾಗ ಹಳೆ ನೀರಿಗೆ ಬೆಲೆ ಇರೋಲ್ಲ ಅನ್ನೋ ಹಾಗೆ ಎಷ್ಟೋ ಜನಕ್ಕೆ ಚಾನ್ಸಸ್ ಸಿಗದೆ ದುಡ್ಡಿಲ್ಲದೆ ಆ ಲೈಫ್ ಸ್ಟೈಲಿಂದ ಮತ್ತೆ ಕೆಳಗಿಳಿಯೋದಕ್ಕಾಗದೆ SUICIDE ಮಾಡ್ಕೊಳ್ತಾ ಇರೋರು ತುಂಬಾ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಇನ್ನ ಮೇಲ್ ಟು ಫೀಮೇಲ್ ನಾರ್ಮಲ್ ಆಗಿ ಜೆಂಡರ್ ಬೇಸ್ ಮೇಲೂ ಎಷ್ಟು ಜನ ಸಾಯ್ತಾ ಇದ್ದಾರೆ ಅಂತ ಲೆಕ್ಕ ಹಾಕೊಳ್ಳೋದಾದ್ರೆ ಫೀಮೇಲ್ಗಿಂತ ಮೇಲ್ SUICIDE ಮಾಡ್ಕೊಳ್ತಾ ಇರೋರು ಜಾಸ್ತಿ ಆಗ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ, ಪ್ರೆಷರ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. Work pressure, family pressure, children's pressure, ಇನ್ನು ಟೋಟಲಿ ಸೊಸೈಟಿ ಪ್ರೆಷರ್, ಈ ಎಲ್ಲ ಪ್ರೆಷರ್ಗಳಿಂದ ಗಂಡಸರು ಸುಮಾರು ಎಪ್ಪತ್ತೆರಡು ಪರ್ಸೆಂಟ್ SUICIDE ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಫೀಮೇಲ್ ಹೆಂಗಸರು ಬಂದು ಸುಮಾರು ಇಪ್ಪತ್ತೇಳು ಪರ್ಸೆಂಟ್ SUICIDE ಮಾಡ್ಕೊಳ್ತಾ ಇದ್ದಾರೆ. ಸಮಾಜದಲ್ಲಿ ಭಯದಿಂದ SUICIDE ಮಾಡ್ಕೊಳ್ತಾ ಇರೋರೇ ತುಂಬಾ ಜಾಸ್ತಿ ಆಗ್ತಾ ಇದ್ದಾರೆ. ಭಯ ಬಿಟ್ಟು ಬದುಕಿ, ಜೀವ ಯಾರು ಕೊಟ್ಟಿದ್ದು, ಆ ಜೀವ ಎಂತ ಕೊಟ್ಟಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. SUICIDE ಮಾಡ್ಕೊಳ್ಳೋ ಸುಲಭ, ಬಟ್ ಆದ್ರೆ ಆ ಹೋಗಿ ಜೀವನ ಸಂಪಾದನೆ ಮಾಡೋದಕ್ಕಾಗೋದಿಲ್ಲ. ಆದಷ್ಟು ಅಂತ ಜೀವನ ಉಳಿಸ್ಕೊಳ್ಳೋ ಕೆಲಸ ಮಾಡಿ. ಏನೋ ಒಂದು ಕಾರಣಕ್ಕೆ ಆ ಜೀವ ಹುಟ್ಟಿರುತ್ತೆ, ಆ ಜೀವದ ಬೆಲೆ ನಿಮಗೆ ತಿಳ್ಕೊಳ್ಬೇಕಾಗಿರುತ್ತೆ. ಆ ಜೀವ ಏನ್ ಮಾಡ್ಬೇಕು, ಏನು ಮಾಡೋದಕ್ಕಾಗಿಲ್ಲ ಅಂದ್ರೆ, ಏನೋ ಸಾಧನೆ ಮಾಡೋಕ್ಕಾಗಿಲ್ಲ ಅಂದ್ರೆ ಯಾವುದೋ ಒಂದು ಕಾರಣ ಇರುತ್ತೆ. ಯಾರೋ ಒಬ್ರು ಒಳ್ಳೆ ಮಾಡೋ ಕೆಲಸನಾದ್ರೂ ಮಾಡ್ಕೊಡ್ಬೋದು. ಸಮಾಜಕ್ಕೆ ಎದ್ರಿ, ಫ್ಯಾಮಿಲಿಗೆ ಎದ್ರಿ ಸಾಯೋದಕ್ಕಿಂತ ಬೇರೆಲ್ಲೋ ಹೋಗಿ ಬದುಕೋದಕ್ಕೆ ಪ್ರಯತ್ನ ಮಾಡ್ಬೋದಲ್ಲ, ಯಾಕೆ ಸಾಯೋ ಕೆಲಸ ಮಾಡಬೇಕು? ದುಡ್ಡಿಲ್ಲದೆ ಬದುಕೋರು ಎಷ್ಟೋ ಜನ ಇದ್ದಾರೆ, ಅಂಥದ್ದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಒಂದು ಲಕ್ಷ ಸಂಬಳ ಬರ್ತಾ ಇದೆ ಅಂದರೆ ಮನುಷ್ಯನ ಕಮಿಟ್ಮೆಂಟ್ ಅದಕ್ಕಿರುತ್ತೆ. ಅದೇ ಹತ್ತು ಸಾವಿರ ಬರ್ತಾ ಇದೆ ಅಂದರೆ ಹತ್ತು ಸಾವಿರ ಕಮಿಟ್ಮೆಂಟ್ಗಳನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದನ್ನ ಕಲ್ತ್ಕೋಬೇಕಾಗುತ್ತೆ. ಇದಕ್ಕೆ ಎಷ್ಟೋ ಸೆಂಟರ್ಗಳಿದೆ, ಅವುಗಳು ಎಲ್ಲಿದೆ ಹುಡುಕೊಳ್ಳಿ, ಆ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗಿ SUICIDE ದುನಿಯಾದಿಂದ ಆಚೆ ಬನ್ನಿ. ಮನೆಯಲ್ಲೂ ಅಷ್ಟೇ ಪ್ರೆಷರ್ ಹಾಕೋರು ಕಡಿಮೆ ಮಾಡಿ, ಫ್ಯಾಮಿಲಿ ಅವರಾಗಿರ್ಬೋದು, ಇನ್ನು ಬೇರೆ ಬೇರೆಯವರಾಗಿರ್ಬೋದು. ಪ್ರೆಷರ್ ಜಾಸ್ತಿ ಆದಷ್ಟು ಮನೆಯಲ್ಲಿ ಈ ವಾತಾವರಣ ಅನ್ನೋದು ಕ್ರಿಯೇಟ್ ಆಗುತ್ತೆ. ಒಂದು ಸಲ ಹೋಗಿದ ಪ್ರಾಣನ ಮತ್ತೆ ಸಂಪಾದನೆ ಮಾಡೋದಕ್ಕಾಗೋದಿಲ್ಲ. ಆದಷ್ಟು ಮನೆಯಲ್ಲಿ ಯಾರಿಗೇ ಆಗ್ಲಿ ಪ್ರೆಷರ್ ಹಾಕೋದನ್ನ ಕಡಿಮೆ ಮಾಡಿ. ಇನ್ನ ಬೇರೆ ಬೇರೆ ಕೇಸಸ್ ಅಲ್ಲಿ SUICIDE ಮಾಡ್ಕೊಳ್ತಾ ಇರೋರು ನೋಡ್ಬೋದು. ಡೊಮೆಸ್ಟಿಕ್ ವೈಲೆನ್ಸ್ ಇಂದ SUICIDE, motivated by politics, mental illness, ಈ ತರ ಎಷ್ಟೋ ಕಾರಣಗಳಿಂದ ಮನುಷ್ಯ SUICIDE ಮಾಡ್ಕೊಳ್ತಾ ಇದ್ದಾನೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಫಾರ್ಮರ್ಸ್ ಸಾಲ ತೀರ್ಸೋದಕ್ಕಾಗದೆ SUICIDE ಮಾಡ್ಕೊಂಡು ಸಾಯ್ತಾ ಇದ್ದಾರೆ. ಆದ್ರೂ ಫಾರ್ಮರ್ಸ್ ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ, ಬದುಕೋದಕ್ಕೆ ಅದೊಂದೇ ದಾರಿ ಅಲ್ಲ. ಸಾಲ ತೀರ್ಸೋದಕ್ಕಾಗಿಲ್ಲ ಅಂದ್ರೆ ಯಾವತ್ತೋ ಒಂದು ದಿನ ತೀರಿಸ್ತೀವಿ ಸಾಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ರೆ ಹೇಗ್ ಬೇಕಾದ್ರೂ ಬದುಕ್ಬಿಡ್ಬೋದು. ಹೆಚ್ಚೆಚ್ಚು ಅಂದ್ರೆ ಏನು, ಮಾನ ಮರ್ಯಾದೆ ಗಂಜಿ SUICIDE ಮಾಡ್ಕೊಳ್ತಾ ಇದ್ದೀರಾ. ಮಾನ ಮರ್ಯಾದೆಗಿಂತ ಜೀವ ಹೆಚ್ಚು. ಈ ಊರಲ್ಲಿ ಬದುಕಕ್ಕಾಗಿಲ್ಲ ಅಂದ್ರೆ ಏನು, ಇನ್ನೊಂದು ಊರಿಗೆ ಹೋಗಿ ನಾನು ಬದುಕ್ತೀನಿ, ಕಾಡಲ್ಲಿ ಬಿಟ್ರು ಬದುಕ್ತೀನಿ ಅನ್ನೋ ಒಂದು ಮನಸ್ಥೈರ್ಯ ಬಂದ್ಬಿಟ್ರೆ ಮನುಷ್ಯನಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ಬದುಕ್ತಾನೆ. ಅಂತ ಸ್ಥೈರ್ಯ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಆದಷ್ಟು ರೈತರು ಕೂಡ SUICIDE ಮಾಡ್ಕೊಳ್ಳೋದಕ್ಕೆ ಮುಂಚೆ ಹಿಂದೆ ಫ್ಯಾಮಿಲಿ ಇದೆ, ಫ್ಯಾಮಿಲಿಗೋಸ್ಕರ ನಾವು ಬದುಕಬೇಕು ಅಂತ ಯೋಚನೆ ಮಾಡಿ. ಸತ್ತಿದ ತಕ್ಷಣ ನೀವು ಮನೆ ಪ್ರಾಬ್ಲಮ್ಗಳು ಸಾಲ್ವ್ ಆಗೋದಿಲ್ಲ, ಆ ಪ್ರಾಬ್ಲಮ್ಗಳು ಹಾಗೆ ಇದ್ದೇ ಇರ್ತವೆ. ಆ ಪ್ರಾಬ್ಲಮ್ಗಳಿಂದ ಹೊರಗೆ ಬರುವಂಥ ದಾರಿಗಳನ್ನ ಹುಡ್ಕೊಳ್ಳಿ. ದಾರಿಗಳು ನೂರೆಂಟಿರುತ್ತೆ, ಹುಡ್ಕೋ ಪ್ರಯತ್ನ ಮಾಡ್ತಾ ಇರ್ಬೇಕಷ್ಟೇ. ಹುಡ್ಕೋದ್ರೆ ದೇವರೇ ಸಿಗ್ತಾನೆ ಅಂತ ಹೇಳುವಾಗ ದಾರಿಗಳು ಸಿಗೋದಿಲ್ವಾ? ದಾರಿಗಳನ್ನ ಹುಡ್ಕೋ ಪ್ರಯತ್ನ ಮಾಡಿ, SUICIDE ಇಂದ ದೂರ ಇರಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ SUICIDEಗಳಿಂದ ಜನ ಆಚೆ ಬಂದ್ರೆ ಜೀವನದ ಮೌಲ್ಯ ಅನ್ನೋದು ಅರ್ಥ ಆಗುತ್ತೆ. ಅದ್ರ ಜೊತೆಗೆ ಸ್ಟೂಡೆಂಟ್ಸ್ಗಳು ಕೂಡ ತುಂಬಾ ಜನ SUICIDE ಮಾಡ್ಕೊಳ್ತಾ ಇದ್ದಾರೆ. ಎಜುಕೇಶನ್, ಮನೆಯಲ್ಲಿ ನೀನು ಫಸ್ಟ್ ರ್ಯಾಂಕ್ ಬಂದಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಪ್ರೆಷರಿಂದ SUICIDE ಮಾಡ್ಕೊಳ್ತಾ ಇರೋವ್ರ ರೇಟು ತುಂಬಾ ಜಾಸ್ತಿ ಇದೆ. ಈಗ ಮೊನ್ಮೊನ್ನೆ ಕೂಡ ನೋಡಿದೀವಿ, ಯಾವುದೋ ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದೀವಿ ಅಂತ ಹೇಳಿದ ತಕ್ಷಣ SUICIDE ಮಾಡ್ಕೊಂಡ್ಬಿಡ್ಬೇಕಾ? ಟೈಮ್ ಇದೆ, ಇನ್ನು ಓದಿ ನಾವು ಮಾಡೋ ಅಂತ ತುಂಬಾ ಇದೆ. ಓದ್ದವರೆಲ್ಲ ಸಾಧನೆ ಮಾಡ್ತಾರೆ ಅನ್ನೋದು ಸುಳ್ಳು. ಓದದೇ ಇದ್ದವರು ಎಷ್ಟೋ ಸಾಧನೆ ಮಾಡಿದ್ದಾರೆ. ನಮ್ಮ ಪ್ರಪಂಚದಲ್ಲಿ ನೀವು ನೋಡ್ಬೋದು, ಎಷ್ಟೋ ಫೇಲ್ ಆಗಿರುವಂಥವ್ರು ಈಗ ಪ್ರಪಂಚದ ನಂಬರ್ ಒನ್ ಶ್ರೀಮಂತರಾಗಿದ್ದಾರೆ. ಸಾಧನೆ ಮಾಡೋದಕ್ಕೆ ವಿದ್ಯೆ ಅಲ್ಲ, ವಿದ್ಯೆ ಇರೋದು ನಮ್ಮ ನಾಲೆಡ್ಜ್ನ ಬೆಳೆಸೋದಕ್ಕೋಸ್ಕರ, ನಾವು ಬಹುನೇ ನಾವು ಬದುಕೋ ದಾರಿಗಳನ್ನ ಕಂಡುಕೊಳ್ಳೋದಕ್ಕೋಸ್ಕರ ಅಷ್ಟೇ ವಿದ್ಯೆ ಇರೋದು. ನಾವು ರ್ಯಾಂಕ್ ತಗೊಳ್ಳೋದು ಯಾರನ್ನು ಮೆಚ್ಚಿಸೋದಕ್ಕೋಸ್ಕರ, ಎಲ್ಲೋ ಕೆಲಸ ಗಿಟ್ಸೋದಕ್ಕೋಸ್ಕರ. ಬಟ್ ಅದಕ್ಕಿಂತ ದೊಡ್ಡದಾದದ್ದು ನಮಗೆ ಕಾದಿರುತ್ತೆ ಅಂತ ಸ್ಟೂಡೆಂಟ್ಸ್ ಕೂಡ ಅರ್ಥ ಮಾಡ್ಕೋಬೇಕು. ಇನ್ನ ಬೇರೆ ಬೇರೆ ಈ ಥರ ಎಷ್ಟೋ ರೀಸನ್ಗಳಿದೆ. ಏನೇ ರೀಸನ್ ಆದ್ರೂ ಮನುಷ್ಯನ ಜೀವಕ್ಕೆ ಒಂದು ಬೆಲೆ ಅನ್ನೋದಿದೆ. ಆ ಬೆಲೆನ ಅಷ್ಟು ಈಸಿಯಾಗಿ ಕಳ್ಕೊಳ್ಳೋ ಪ್ರಯತ್ನ ಮಾಡಬೇಡಿ. ನಾವು ಅದನ್ನ ಬಿಟ್ಟು ಹೊರಗಡೆ ಬಂದು ಬದುಕೋ ದಾರಿಗಳನ್ನ ಕಂಡುಕೊಳ್ಳೋ ಪ್ರಯತ್ನ ಮಾಡೋಣ. ಪ್ರಾಬ್ಲಮ್ಗಳು ಎಷ್ಟೇ ಇದ್ರೂ ಅದರಿಂದ ಆಚೆ ಬರೋ ದಾರಿಗಳನ್ನ ಹುಡ್ಕೋ ಪ್ರಯತ್ನ ಮಾಡೋಣ. ನಾವು ಕೂಡ ಅಂಥ ದಾರಿಗಳನ್ನ ಹುಡುಕಿ ನಿಮ್ಗೆ ತೋರಿಸುವಂಥ ಕೆಲಸ ಮಾಡ್ತಾ ಇರ್ತೀವಿ. ಆದಷ್ಟು ಇಂಥದ್ದನ್ನ ಅವಾಯ್ಡ್ ಮಾಡಿ. ನಿಮ್ ಸುತ್ತಮುತ್ತ ಯಾರಾದ್ರೂ ಬೇಜಾರಲ್ಲಿದ್ರೆ, ಈ ತರ ನೊಂದಿದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಸಮಾಧಾನದ ಮಾತುಗಳನ್ನ ಹೇಳಿ. ಅದರಿಂದ ಅವ್ರ ಮನಸ್ಸು ಅನ್ನೋದು ಬದಲಾಗುತ್ತೆ, ಒಂದು ಒಳ್ಳೆ ದಾರಿ ಅನ್ನೋದನ್ನ ಹುಡ್ಕೊಳ್ತಾರೆ. ಮನಸ್ಸು ನೊಂದವ್ರನ್ನ ಇನ್ನೂ ಸ್ವಲ್ಪ ಪ್ರೆಷರ್ ಹಾಕಿ ಮನುಷ್ಯನ ಹಾಳು ಮಾಡೋದಕ್ಕೆ ಹೋಗ್ಬಿಡಿ. ಇನ್ನು ಮುಂದಿನ ದಿನಗಳಲ್ಲಿ ಕೆಲಸಗಳು ಕಳ್ಕೊಳ್ಳೋರು ಜಾಸ್ತಿ ಆಗ್ತಾರೆ. ಪ್ಲಸ್ ಕೆಲಸಗಳು ಹೋದಾಗ ಫ್ಯಾಮಿಲಿ ಹೆಂಗ್ ನಡೆಸ್ಬೇಕು ಅನ್ನೋ ಯೋಚನೆಗಳಿಂದ ಭಯದಿಂದ ಜನ ಬದುಕ್ತಾ ಇರ್ತಾರೆ. ಆ ಭಯ ಅನ್ನೋದು ಮನುಷ್ಯನ SUICIDEಗೆ ಕಾರಣ ಆಗುತ್ತೆ. ಆ ಭಯದಿಂದ ಆಚೆ ಬರೋದಕ್ಕೆ ಫ್ರೆಂಡ್ಸ್ ಸಪೋರ್ಟ್ ಮಾಡಿ, ಫ್ಯಾಮಿಲಿಯವ್ರು ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಕೈ ಜೋಡಿಸಿದ್ರೆ ಏನ ಬೇಕಾದರೂ ಸಾಧಿಸ್ಬೋದು, ಏನ ಬೇಕಾದ್ರೂ ತಡಿಬೋದು ಅಂತ ಪ್ರಯತ್ನ ಎಲ್ಲರೂ ಮಾಡಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು SUICIDE ಪ್ರಿವೆನ್ಷನ್ಗೋಸ್ಕರನೇ ಎಷ್ಟೊಂದು ಸ್ಕೀಮ್ಗಳನ್ನ ಗೌರ್ಮೆಂಟ್ ತರ್ತಾ ಇದೆ. ಅದರಲ್ಲಿ ಇಲ್ಲಿ ಒಂದು ಸ್ಕೀಮ್ ನೋಡ್ಬೋದು. ನಿಮಾನ್ಸ್ ಅವರು, National Institute Mental Health and Neuro Science, NIMHANS ಅವರು ಅನೌನ್ಸ್ ಮಾಡಿರೋದು SUICIDE prevention ಯಾವ ರೀತಿ ಮಾಡಬೇಕು, ಯಾವ ರೀತಿ ಫ್ಯಾಮಿಲಿ ಅವರು ಅವ್ರಿಗೆ ಮೋಟಿವೇಟ್ ಮಾಡಬೇಕು, SUICIDE ಮಾಡ್ಕೊಳ್ಳೋದಕ್ಕೆ ಮನಸ್ಥಿತಿಗಳು ಏನು ಕಾರಣ ಆಗುತ್ತೆ, ಇದನ್ನೆಲ್ಲ ಯಾವ ರೀತಿ ತಡಿಬೇಕು ಅನ್ನೋದಕ್ಕೆ ಒಂದು ಶಾರ್ಟ್ ಫಿಲಮ್ ಮಾಡಿಕೊಡಿ, ಅದಕ್ಕೆ ಒಂದು ಲಕ್ಷ ಪ್ರೈಸ್ ಕೂಡ ಕೊಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ಲಾಸ್ಟ್ ಡೇಟ್ ಕೂಡ ಹತ್ತನೇ ತಾರೀಕು ಎಂಟನೇ ತಿಂಗಳು. ಇನ್ನು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಅವರೇ ಮೆನ್ಷನ್ ಮಾಡಿದ್ದಾರೆ. ನಿಮಾನ್ಸ್ ಅವರು ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ನೀವು ಬೇಕಾದ್ರೆ ಅಲ್ಲಿ ಹೋಗಿ ತಿಳ್ಕೊಬೋದು. ಈ ಸ್ಕ್ಯಾನ್ ಮತ್ತೆ ರಿಜಿಸ್ಟರ್ ಮಾಡ್ಕೋಬೋದು. ನಾವು ಸ್ಕ್ಯಾನ್ ಮಾಡಿ ಈ ರೀತಿ ಮಾಡಿ ನಾವು SUICIDEನ ಯಾವ ರೀತಿ ಪ್ರಿವೆನ್ಷನ್ ಮಾಡ್ಬೋದು ಅಂತ ಶಾರ್ಟ್ ಫಿಲಮ್ಗಳನ್ನ ಮಾಡಿ ಅದರಿಂದ ಜನರಿಗೆ ಅವೇರ್ನೆಸ್ ಕೊಡ್ತೀವಿ ಅಂತ ಗೌರ್ಮೆಂಟ್ ಕೂಡ ಒಂದು ಪ್ರಯತ್ನ ಮಾಡ್ತಾ ಇದೆ. ಇಂಥ ಪ್ರಯತ್ನಕ್ಕೆ ನೀವು ಕೂಡ ಕೈ ಜೋಡಿಸಿ.
ಆದಷ್ಟು ಸೂಸೈಡ್ಗಳನ್ನ ನಿಲ್ಲಿಸುವಂಥ ಒಂದು ಪ್ರಯತ್ನ ಮಾಡಿ. ಇನ್ನು ಈ ಥರ ಎಷ್ಟೋ ವಿಷಯಗಳಿದೆ, ನಾವು ತಿಳ್ಕೊಬೇಕಾಗಿರೋದು ತಿಳ್ಕೊಳ್ತಾ ಹೋಗೋಣ. Thank you, ಮತ್ತೆ ಸಿಗೋಣ. Good bye.